ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೂಪಾ ಬಡಿಗೇರ್ ಮಾತಾಡ್ತಾ ಇರೋದು. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ಹೇಳಕೊಂಡೇನಪ್ಪ ಅಂದ್ರೆ, ಕನ್ನಡ ವ್ಯಾಕರಣದಲ್ಲಿ ಬರುವ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋ ಮುನ್ನ ಇನ್ನು ನಮ್ಮ ಚಾನಲನ್ನು ಏನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದು ಧಾತುಗಳಲ್ಲಿ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು ಅಂತ ಎರಡು ವಿಧ ವಿಧಗಳು ಬರ್ತಾವೆ. ಒಂದನೇದು ನೋಡೋದಾದ್ರೆ ಸಕರ್ಮಕ ಧಾತು ಒಂದನೇದು. ಸಕರ್ಮಕ ಧಾತುವನ್ನು ನಾವು ಹೆಂಗೆ ಕಂಡುಹಿಡಿಯೋದಂದ್ರೆ, ಏನನ್ನು ಅಂತ ನಾವು ಪ್ರಶ್ನೆ ಮಾಡಿದಾಗ ಅದಕ್ಕೆ ಆನ್ಸರ್ ಅಂದ್ರೆ ಉತ್ತರ ಬರ್ತಿತ್ತಂದ್ರೆ ಅದಕ್ಕೆ ಸಕರ್ಮಕ ಧಾತು ಅಂತ ಕರಿತೀವಿ. ಉದಾಹರಣೆಗಾಗಿ ಈಗ ಏನೇನು ಅಂತ ಕ್ವಶನ್ ಮಾಡಿ ನಾವು ಆನ್ಸರ್, ಈಗ ಉದಾಹರಣೆ ನೋಡೋಣ. ಏನೇನಂದ್ರೆ ಮಾಡು, ಏನೇನು ಮಾಡು ಅಂದ್ರೆ ಕೆಲಸವನ್ನು ಮಾಡು, ಇಲ್ಲಿ ಆನ್ಸರ್ ಬರ್ತೈತಿ. ಮತ್ತು ಇನ್ನೊಂದು ನೋಡೋದಾದ್ರೆ ತಿನ್ನು, ಏನೇನು ತಿನ್ನು ಅಂದ್ರೆ ಹಣ್ಣನ್ನು ತಿನ್ನು, ಊಟವನ್ನು ತಿನ್ನು, ಇಲ್ಲಿ ಆನ್ಸರ್ ಬರ್ತೈತಿ. ಇನ್ನು ಎರಡನೇದಾಗಿ ಅಕರ್ಮಕ ಧಾತು ನೋಡೋಣ ನೋಡೋಣ. ಅಕರ್ಮಕ ಧಾತು ಹೆಂಗೆ ಕಂಡುಹಿಡಿಯೋದಂದ್ರೆ, ಏನನ್ನು ಅಂತ ಕ್ವಶನ್ ಮಾಡಿದಾಗ ಅದಕ್ಕೆ ಆನ್ಸರ್ ಬರ್ತಿರಲ್ಲ ಅಂದ್ರೆ ಅದಕ್ಕೆ ಅಕರ್ಮಕ ಧಾತು ಅಂತ ಕರೀತಾರೆ. ಇನ್ನು ಅದಕ್ಕೆ ಉದಾಹರಣೆ ನೋಡೋದಾದ್ರೆ ಅಕರ್ಮಕ ಧಾತುಗೆ ಏನೇನಂತ ಹಚ್ಚಿ ಅದಕ್ಕೆ ನಾವು ಉದಾಹರಣೆ ನೋಡೋಣ. ಈಗ ಏನೇನು ಮಲಗು ಅಂತ ನೋಡೋಣ. ಈಗ ಉದಾಹರಣೆಗಾಗಿ ಮಲಗು, ಏನನ್ನು ಮಲಗು ಅಂದ್ರೆ ಅದಕ್ಕೆ ಆನ್ಸ್ ಅದು ಆನ್ಸರ್ ಬರಲ್ಲ. ಮತ್ತು ಮಲಗು, ಹಾಗೇ ಓದು, ಮತ್ತು ಸಾಯು, ಬದುಕು ಅಂತ ಏನನ್ನು ಅಂತ ಹಚ್ಚಿದಾಗ ಅದಕ್ಕೆ ಆನ್ಸರ್ ಬರ್ತಿರಲ್ಲ, ಅದಕ್ಕೆ ಅಕರ್ಮಕ ಧಾತು ಅಂತ ಕರಿತೀವಿ.